Hi hello welcome back to my YouTube channel. ಹೆಂಗದಿರಿ ಎಲ್ಲರೂ? ಚಲೋ ಅದಿರಿ? ನಾನು ಭಾಳ ಚಲೋ ಅದೇನಿ. ನನ್ನ ಕೈ ರುಚಿ ಸ್ವಾಗತ ಅಂತ ಕೋರುತ್ತಾ ಇವತ್ತು ನಾ ಏನು ಮಾಡಾಕತ್ತೀನಿ ಅಂತಂದ್ರೆ ಕೆಂಪು ಚಟ್ನಿ ಮಾಡಾಕತ್ತೀನಿ. ಏನಪ್ಪಾ ಇವತ್ತು ಇದ್ದಕ್ಕಿದ್ದಂಗೆ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಮಾತಾಡಕತ್ತೀನಿ ಅನ್ಕೊಳಕತ್ತೀರಿ? ಹೌದು, ಮತ್ತು ಇವತ್ತು ನಾ ಕೆಂಪು ಚಟ್ನಿ ಮಾಡಾಕತ್ತೀನಿ, ತೋರ್ಸ್ಕೊಡ್ತೀನಿ ಹೆಂಗಂತಂದು. ಒಂದು ಕಡೆ ಬಿಸಿನೀರು ಇಟ್ಕೊಂಡೇನಿ. ಬಿಸಿನೀರೊಳಗೆ ಈಗ ಏನೇನು ಒಣ ಮೆಣ್ಸಿನ್ಕಾಯಿ ಐತಲ್ಲ, ಕೆಂಪು ಮೆಣ್ಸಿನ್ಕಾಯಿ, ಅವನ್ನ ಬಿಸಿನೀರಿಗೆ ಹಾಕಾಕತ್ತೀನಿ. ಸೊ ಹಾಕಿಂದ ಸ್ವಲ್ಪ ನೆನಿಬೇಕು, ಬಿಸಿನೀರೊಳಗೆ ಕುದಿಬೇಕದು. ಸೊ ಕುದ್ದಾಗಿಂದ ಹೆಂಗೆ ಏನು ಮಾಡೋದಂತ ನಾ ಹೇಳ್ಕೊಡ್ತೀನಿ. ನಿಮಗೂ ಇದು ರೆಸಿಪಿ ಇಷ್ಟ ಆಗಿದ್ರೆ ನೀವು ಕೂಡ ಮನ್ಯಾಗ ಮಾಡ್ಕೊಳ್ರಿ ಅಂತ ಹೇಳ್ಕೊತೀನಿ. ಹಂಗೆ ಇಲ್ಲಿ ನಾನು ಕರಿಬೇವು ತೊಳೆದು ಇಟ್ಕೊಂಡೇನಿ, ಹಂಗೆ ಬೆಳ್ಳುಳ್ಳಿ, ಆಮೇಲೆ ಈ ಕಡೆ ಎಲ್ಲ ಏನು ಬಿಸಿನೀರ್ನಾಗ ಕುದಿಸಿಟ್ಟಿದ್ರಲ್ಲ ಅದನ್ನ ಒಂದು ಕಡೆ ನೀರು ಹೋಗಾಕ ಇಟ್ಟಿದ್ದೆ. ಒಂದು ಕಡೆ ಹಿಂಗೆ ಸಾಸ್ವೆ ಜೀರಿಗೆನ ಹುರ್ಕೊಂಡು ಇಟ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಮೆಂತ್ಯ ಹಾಕ್ಕೋಬೇಕು, ರುಚಿಗೆ ನಿಮ್ಗೆ ಬರುತ್ತದು, ಹೊಟ್ಟೆ ನೋವಿಗೂ ಭಾಳ ಚಲೋ ಅದು ಮೆಂತ್ಯ. ಸೊ ನಾ ಬೆಲ್ಲ ಹಿಂಗೆ ಜಜ್ಕೊಳಕತ್ತೀನಿ. ಬೆಲ್ಲ ಜಜ್ಕೊಂಡು ಈಗ ಅದಕ್ಕೆ ಸೇರ್ಸೋಣಂತ. ಜಾರೊಳಗೆ ನೀವೇನೇನು ಇದು ಹುರ್ಕೊಂಡಿದ್ರಿ ಅದನ್ನೆಲ್ಲ ಹಾಕಿ ಈಗ ಮಿಕ್ಸಿ ಹಾಕ್ಬೇಕು. ಒಂದು ಎರಡು ಮೂರು ಸರಿ ಗರ್ರ ಅನ್ಸಿದ್ರೆ ಚಲೋ ಆಗ್ತೈತಿ. ಹಿಂಗೆ ಮಿಕ್ಸಿ ಆದ್ಮೇಲೆ ಹಿಂಗಾತ್ರಿ ಅದು. ಸೊ ಬೆಲ್ಲ ಇಕ್ಕ ಕೂಡಿಸ್ಕೊಳ್ಳೋಣಂತ. ನಿಮಗೆ ಹೆಂಗೆ ಖಾರ ಜಾಸ್ತಿ ಅಂದ್ರೆ ಖಾರಕ್ಕೆ ಸ್ವಲ್ಪ ಹಾಕೊಳ್ರಿ, ಇಲ್ಲ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ.
ಇಲ್ಲ.
ಕೊನೆಯದಾಗಿ ನಿಮ್ಗದು ಮಿಕ್ಸ್ಚರ್ ಆಗಿ ಬಂದಿರೋದು ಹಿಂಗಿರ್ತೈತಿ. ಇನ್ನೂ ನುಣ್ಣಗೆ ಮಾಡ್ಕೋಬೇಕಂದ್ರೆ ಇನ್ನೂ ನುಣ್ಣಗೆ ನೀವು ಮಿಕ್ಸಿ ಹಾಕೋಬೇಕಾಕೈತಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಬಡ ಬಡ ನನ್ನ ಒಂದು ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಮತ್ತ್ಯಾಕೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಮತ್ತೇನು ಮಾಡತ್ತಾರಪ್ಪ ಅನ್ಕೊಳಕತ್ತೀರಿನ? ಹಿಂಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಹಿಂಗೆ ಹಾಕ್ಬೇಕು. ಹಾಕಿ ಅದ್ರ ಮ್ಯಾಲೆ ಚಟ್ನಿ ಏನು ಮಾಡ್ಕೊಂಡೇವಲ್ಲ, ಅದ್ರ ಮ್ಯಾಲೆ ಎಣ್ಣೆ ಹಾಕಿದ್ರೆ ನೀವು ಎಷ್ಟು ದಿನ ಬೇಕಾದ್ರೆ ಇಟ್ಕೊಂಡು ತಿನ್ಬೋದು. ಒಂದು ಎರಡು ತಿಂಗಳ, ಮೂರು ತಿಂಗಳ ಹಿಂಗೆ ಇಟ್ಕೊಂಡು ತಿನ್ಬೋದು. ಭಾಳ ರುಚಿ ಆಕ್ಕೇತಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನೀವು ಮನ್ಯಾಗ ಮಾಡ್ಕೊಳ್ರಿ, ತಿನ್ರಿ. ಹಂಗೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ ಹೆಂಗಿತ್ತು ಅಂತಂದು. ಓಕೆ, ಹಿಂಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಮಾಡ್ಕೊಂತ ಇರ್ತೇನೆ, ನೀವು ಹಂಗೆ ನೋಡ್ಕೊಂತಿರ್ರಿ. ನಿಮ್ಗೆ ಯಾವ್ದು ಇಷ್ಟ ಆಕತಿ ಅದನ್ನು ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ, ಸಪೋರ್ಟ್ ಮಾಡಿರಿ. ಓಕೆನಾ? ಸರಿ ರೀ, ಆತು. ಮತ್ತು ಇನ್ನೇನು, ಈ ವಿಡಿಯೋ ಮುಗೀತು. ಬಡ ಬಡ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. Bye bye. Don't forget to subscribe ಅಂತ ಹೇಳ್ತೇನೆ ನಾನು. ಬಾಯ್ ಬಾಯ್.